ಕೆ ಜಿ ಕೊಪ್ಪಲು ಹೊಸಬೀದಿ ಎರಡನೇ ಕ್ರಾಸ್ ಶ್ರೀ ರಾಮ ಮಂದಿರ ಹಾಗೂ ಶ್ರೀ ರಾಮ ಸೇವಾ ಟ್ರಸ್ಟ್ ಹತ್ತು ಜನಗಳ ಗರಡಿ. ನಾವುಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬಹಳ ವಿಜೃಂಭಣೆಯಿಂದ ಯುಗಾದಿ ಹಬ್ಬ ಹಾಗೂ ಶ್ರೀರಾಮನವಮಿಯ ಹಬ್ಬದ ಪ್ರಯುಕ್ತವಾಗಿ ಒಂಬತ್ತೇ ದಿನದ ಅಂಗವಾಗಿ ಶ್ರೀರಾಮದೇವರ ಪಟ್ಟಾಭಿಷೇಕವನ್ನು ಈ ದಿವಸ ಹಮ್ಮಿಕೊಂಡಿರುತ್ತೇವೆ. ಹಾಗೂ ಮರುದಿನ ಅಂದರೆ ನಾಳೆ ಶ್ರೀರಾಮದೇವರ ಉತ್ಸವ ನಮ್ಮ ಕೆ ಜಿ ಕೊಪ್ಪಲಿನ ಪ್ರಮುಖ ರಸ್ತೆಗಳಲ್ಲಿ ಓಕಳಿ, ಓಕಳಿ ಅಂದರೆ ನೀರಿನ ಆಟವನ್ನು, ಓಕಳಿ ವ್ಯವಸ್ಥೆಯನ್ನು ಸಹ ಪ್ರಮುಖ ರಸ್ತೆಗಳಲ್ಲಿ ಮೆರವು ಮೆರವಣಿಗೆಯ ಮೂಲಕ ಜಾನಪದ ಕಲಾ ತಂಡಗಳೊಂದಿಗೆ ಸಾಗಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹೊರಟು ಸಂಜೆ ನಾಲ್ಕು ಗಂಟೆಗೆ ನಮ್ಮ ಗರಡಿಯನ್ನು ತಲುಪಿ ಅದೇ ದಿನ ಸಂಜೆ ಶ್ರೀರಾಮದೇವರ ಉಯ್ಯಾಲೋತ್ಸವ ಹಾಗೂ ತೊಟ್ಟಿಲ ಸೇವೆಯನ್ನು ಸಹ ಏರ್ಪಡಿಸಿರುತ್ತೇವೆ. ಪ್ರತಿ ವರ್ಷದಂತೆ ನಾವು ಸಂಜೆ ಈ ದಿನ ಸಂಜೆ ಬಿಳಿಕೆರೆ ಗಂಗಾಧರ್ ಆಚಾರ್ಯವರಿಂದ ಹರಿಕತೆ, ಶ್ರೀರಾಮದೇವರ ಹರಿಕತೆಯನ್ನು ಸಹ ಏರ್ಪಡಿಸಿರುತ್ತೇವೆ. ಭಕ್ತಾದಿಗಳು, ಮೋಹನ್ಲಾಲ್ ನಿವಾಸಿಗಳು, ಕೆ ಜಿ ಕೊಪ್ಪಲಿನ ಗ್ರಾಮಸ್ಥರ ಸಹಕಾರದೊಂದಿಗೆ ಈ ಕಾರ್ಯಕ್ರಮಗಳು ನೆರವೇರಲ್ಪಡುತ್ತದೆ. ಶತಮಾನದ ಗತವೈಭವವನ್ನು ಹೊಂದಿರುವ ಈ ಗರಡಿಯು ಹಿಂದೆ ನಾಡ ಕುಸ್ತಿ ಮತ್ತು ಪಾಯಿಂಟ್ ಕುಸ್ತಿಗಳು ಸಹ ನಡೆಯುತ್ತಿದ್ದವು. ದೊಡ್ಡಕೆರೆ ಮೈದಾನದಲ್ಲೂ ಸಹ ನಡೀತಿತ್ತು. ನಮ್ಮ ಗರಡಿಯಲ್ಲಿ ಸುಮಾರು ಜನ ಗರಡಿಯ ಪೈಲ್ವಾನರುಗಳು, ನುರಿತ ಪೈಲ್ವಾನರುಗಳು ಸಹ ಆ, ದೊಡ್ಡಕೆರೆ ಮೈದಾನದಲ್ಲಿ ಸಹ ಹೋಗಿರುತ್ತಾರೆ. ಹಾಗೂ ನಮ್ಮ ಗರಡಿಗೆ ನಮ್ಮ ನಾಡ ಕುಸ್ತಿಯ ಪೈಲ್ವಾನ್ ಕೆ ಜಿ ಕೊಪ್ಪಲಿನ ಬಸವಯ್ಯನವರು ಸಹ ನಮ್ಮ ಈ ಕು- ಗರಡಿಯಲ್ಲೇ ತಾಲೀಮು ಮಾಡಿ ಆ, ಕುಸ್ತಿ ಹೊರಗಡೆ ಹೊರ ರಾಜ್ಯದಲ್ಲೂ ಸಹ ಕುಸ್ತಿಯನ್ನು ಆಡಿ ನಮ್ಮ ಕೆ ಜಿ ಕೊಪ್ಪಲಿನ ಕೀರ್ತಿಯನ್ನು ಉದ್ದಗಲಕ್ಕೂ ಕೀರ್ತಿ ಪತಾಕೆಯನ್ನು ಹಾರಿಸಿರುತ್ತಾರೆ. ಮತ್ತು ಈ ದಿವಸ ನಮ್ಮ ಕೆ ಜಿ ಕೊಪ್ಪಲಿನ ಯುವಕರು, ಗ್ರಾಮಸ್ಥರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನಡೆಸಿರುತ್ತಾರೆ. ಮತ್ತು ಇನ್ನೊಂದು ವಿಶೇಷ ಏನೆಂದರೆ, ನಮ್ಮ ಕೆ ಜಿ ಕೊಪ್ಪಲಿನಲ್ಲಿ ಹಿಂದಿನವರು ವಾಸ್ತು ಪ್ರಕಾರವಾಗಿಯೇ ನಮ್ಮ ಕೆ ಜಿ ಕೊಪ್ಪಲಿನ ಗ್ರಾಮವನ್ನು ನಿರ್ಮಾಣ ಮಾಡಿರುತ್ತಾರೆ. ಏನೆಂದರೆ, ಈಶಾನ್ಯ ಭಾಗಕ್ಕೆ ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನ, ಆಗ್ನೇಯ ಭಾಗಕ್ಕೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನ, ನೈಋತ್ಯ ಭಾಗಕ್ಕೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ, ವಾಯುವ್ಯ ಭಾಗಕ್ಕೆ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನವನ್ನು ಸಹ ಹಿಂದಿನ ಕಾಲದವರು ವಾಸ್ತು ಪ್ರಕಾರವಾಗಿಯೇ ನಿರ್ಮಾಣ ಮಾಡಿರುತ್ತಾರೆ. ಈ ನಾಲ್ಕು ದೇವಸ್ಥಾನಗಳು ನಮ್ಮ ಕೆ ಜಿ ಕೊಪ್ಪಲಿನ ವಿಶೇಷತೆ. ಹಾಗೂ ನಮ್ಮ ಕೆ ಜಿ ಕೊಪ್ಪಲಿನ ನಾಲ್ಕು ಕಟ್ಟೆಗಳು ಸಹ ನಿರ್ಮಾಣವಾಗಿದ್ದವು. ಹಿಂದಿನ ಗತವೈಭವದ ಮಹಾರಾಜರ ಕಾಲದಿಂದಲೂ ಸಹ ನಮ್ಮ ಕೆ ಜಿ ಕೊಪ್ಪಲಿಗೆ ಒಂದು ಹೆಸರು ಇರುತ್ತದೆ. ಏಕೆಂದರೆ ಈಶಾನ್ಯ ಭಾಗದಲ್ಲಿ ಈಶಾನ್ಯ ಭಾಗದಲ್ಲಿ ಕೋರ್ಟಿನ ಹಿಂಭಾಗ ಪಾತಾಳೆ ಕಟ್ಟೆ ಎಂಬ ಕ- ಕಟ್ಟೆಯನ್ನು ನಿರ್ಮಾಣ. ಆಗ್ನೇಯ ಭಾಗದಲ್ಲಿ ಈಗ ಏನಾಗಿದೆ, ಚಾಮುಂಡೇಶ್ವರಿ ದೇವಸ್ಥಾನದ ಪಕ್ಕದಲ್ಲಿ ಈಗ ಗ ಸ್ಕೂಲು ಏನು ಸರ್ಕಾರಿ ಪ್ರಾಥಮಿಕ ಶಾಲೆ ಇದೆ, ಅದು ಬಿಸಾಳೆ ಕಟ್ಟೆ ಎಂಬ ಹೆಸರು ನಾಮಕರಣವಾಗಿತ್ತು. ಹಾಗೂ ಆಗ್ನೇಯ ಭಾಗಕ್ಕೆ ಈಗಲೂ ಸಹ ಆಂಜನೇಯ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ ಕೊಳಕ ಕಟ್ಟೆ ಎಂದು ಹೆಸರು ವಾಸಿಯಾಗಿದೆ. ನಮ್ಮ ಊರಿನ ವಿಶೇಷ ಪೂಜೆ ಹಾಗೂ ಚುಂಚನಗಿರಿ ಪೂಜೆ ಮಾಡುವವರು ಮತ್ತು ಮದುವೆ ಮಾಡಿರುವವರು ಮತ್ತು ನಮ್ಮ ಪ್ರತಿ ವರ್ಷಕ್ಕೊಮ್ಮೆ ಮಾರಿ ಹಬ್ಬ ಮಾಡುವಾಗ ಆ ಕೊಳಕಕಟ್ಟೆ ನೀರನ್ನು ಪೂಜೆ ಮಾಡಿ, ಆ ನೀರನ್ನು ತಂದು ಮನೆಯಲ್ಲಿ ಪೂಜೆ ಮಾಡಿ ಮುಂದಿನ ಪೂಜೆ ಕೈಂಕರ್ಯಗಳನ್ನು ನೆರವೇರಿಸುತ್ತಿದ್ದರು. ಅದೇ ರೀತಿ ವಾಯುವ್ಯ ಭಾಗದಲ್ಲಿ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನದ ಹಿಂಭಾಗ ಬಸಪ್ಪನ ಕಟ್ಟೆ ಎಂದು ಹೆಸರುವಾಸಿಯಾಗಿತ್ತು. ಈಗ ನಮ್ಮ ಕೆ ಜಿ ಕೊಪ್ಪಲಿನ ವಿಶೇಷತೆ ಏನೆಂದರೆ, ನಾಲ್ಕು ಗ್ರಾಮದ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ದೇವಸ್ಥಾನ, ನಾಲ್ಕು ಕೆರೆ ಕೆರೆ ಕಟ್ಟೆಗಳು ಸಹ ನಮ್ಮ ಹಿಂದಿನವರು ನಿರ್ಮಾಣ ಮಾಡಿ, ಅದೇ ರೀತಿ ವಾಸ್ತು ಪ್ರಕಾರವಾಗಿ ಸಹ ನಮ್ಮ ಕೆ ಜಿ ಕೊಪ್ಪಲಿನಲ್ಲೂ ಸಹ ಇದೇ ರೀತಿ ಐದು ಗರಡಿ ಇರುವುದರಿಂದ ಐದು ಗರಡಿಯೂ ಸಹ ಬಹಳ ವಿಜೃಂಭಣೆಯಿಂದ ಯುಗಾದಿ ಹಬ್ಬ ಮತ್ತು ಶ್ರೀರಾಮನವಮಿ ಯನ್ನು ಪ್ರತಿ ವರ್ಷ ಆಚರಿಸಿಕೊಂಡು ಬಂದಿರುತ್ತಾರೆ. ಮತ್ತು ಕೆ ಕನ್ನೇಗೌಡನ ಕೊಪ್ಪಲು ಎನ್ನುಕ್ಕೆ ಹೆಸರುವಾಸಿಯಾಗಿದ್ದು, ಕನ್ನೇಗೌಡ ಎಂಬ ದೂರದ ಊರಿನಿಂದ ಬಂದು ನಮ್ಮ ಮೈಸೂರಿನ ದಸರಾ ನೋಡಲಿಕ್ಕೆ ಬಂದಿದ್ದಾಗ ಈಗ ಅರಮನೆಯಲ್ಲಿ ಇರುವಂತಹ ಕರಿಕಲ್ಲು ತೊಟ್ಟಿಯನ್ನು ಯಾರು ತೆಗಿತಾ ಇದ್ದಾರೋ ಅವರಿಗೆ ಬಹಳ ಪ್ರೋತ್ಸಾಹಧನ ಮತ್ತು ರಾ ಅರ್ಧ ರಾಜ್ಯವನ್ನೇ ಕೊಡ್ತೇನೆ ಎಂದು ಡಂಗೂರ ಸಾರಿಸಿ ಇದ್ದಾಗ ಕನ್ನೇಗೌಡ ಎಂಬ ವ್ಯಕ್ತಿಯು ಬಂದು ಕರಿಕಲ್ಲು ತೊಟ್ಟಿಯನ್ನು ಒಬ್ಬನೇ ಯಾರ ಸಹಾಯವೂ ಇಲ್ಲದೆ ಕರಿಕಲ್ಲು ತೊಟ್ಟಿಯನ್ನು ನಿರ್ಮಾಣ ಮಾಡಿದನು. ಈಗಲೂ ಸಹ ನೀವು ಅರಮನೆಯ ಮುಂಭಾಗದಲ್ಲಿರುವ ಕರಿಕಲ್ಲು ತೊಟ್ಟಿಯನ್ನು ನೋಡಬಹುದು. ಆದ್ದರಿಂದ ಮಹಾರಾಜರು ನಿನಗೇನು ಬೇಕು ಎಂದು ಕೇಳಿದಾಗ ಕನ್ನೇಗೌಡರು ಅವರು ಅರಮನೆಯ ಪಶ್ಚಿಮ ಭಾಗಕ್ಕೆ ಒಂದು ಗುಡಿಸಲನ್ನು ಹಾಕಿಕೊಂಡು ನನ್ನ ಹೆಸರಿನಲ್ಲಿ ಒಂದು ಊರು ಸ್ಥಾಪನೆಯಾಗಬೇಕೆಂದು ಕೇಳಿಕೊಂಡರಂತೆ. ಅದೇ ರೀತಿ ಮಹಾರಾಜರು ನಮ್ಮ ಅರಮನೆಯ ಪಶ್ಚಿಮ ಭಾಗಕ್ಕೆ ಒಂದು ಜಾಗವನ್ನು ಗುರುತಿಸಿ ನಮ್ಮ ಕನ್ನೇಗೌಡ ಎಂಬ ವ್ಯಕ್ತಿಯು ಬಂದು ನೆಲೆಸಿದಾಗ ಇದು ಕನ್ನೇಗೌಡನ ಕೊಪ್ಪಲು ಎಂದು ಹೆಸರುವಾಸಿಯಾಗಿತ್ತು. ಈಗಲೂ ಸಹ ಯುಗಾದಿ ಹಬ್ಬ ದಿನದಂದು ಐದನೇ ಕ್ರಾಸಿನಲ್ಲಿ ಇರುವ ಕನ್ನೇಗೌಡನ ಕಲ್ಲು ಎಂಬ ಪೂಜೆ ಮಾಡಿ ಯುಗಾದಿ ಹಬ್ಬದಲ್ಲಿ ಕನ್ನೇಗೌಡನ ಲಗ್ನ ಎಂದು ಕಟ್ಟಿ ಆ ಕನ್ನೇಗೌಡನ ಲಗ್ನದಲ್ಲೇ ಮದುವೆ ಮಾಡಿಸಿ ಬಹಳ ವಿಜೃಂಭಣೆಯಿಂದ ನೆರವೇರಿಸಲಾಗುತ್ತದೆ.
ಇವತ್ತು ವಿಶೇಷವೇನೆಂದರೆ ರಾಮನ ಪಟ್ಟಾಭಿಷೇಕ.
ಆ, ಎಲ್ಲ ರಾಮನವಮಿ ಮಾತ್ರ ಮಾಡಿ ನಿಲ್ಲಿಸ್ತಾರೆ. ಆ, ನಮ್ಮ ಕೆ ಜಿ ಕೊಪ್ಪಲು ವಿಶೇಷ ಈಗ ಗರಡಿ ಆ, ಮತ್ತೆ ರಾಮ ಮಂದಿರ ಸೇರಿದಂಗಿರುವಂತೆ ಕೆ ಜಿ ಕೊಪ್ಪಲಲ್ಲಿ ಎಲ್ಲ ಗರಡಿಲೂ ಸಾಮಾನ್ಯ ರಾಜ್ಯ ಆ, ರಾಮ ಮಂದಿರ ಸೇರ್ಕೊಂಡಂಗಿದೆ. ಆ, ಈ ಇಲ್ಲಿ ಪಟ್ಟಾಭಿಷೇಕನು ವಿಜೃಂಭಣೆಯಿಂದ ಆಚರಿಸಿ ಯುವಕರು, ನಮ್ಮ ಹಿರೀಕರು ಎಲ್ಲ ಒಟ್ಟಿಗೆ ಸೇರಿ ಒಂದು ಕ- ಕಾರ್ಯಕ್ರಮವನ್ನು ಮಾಡಿ ಆ, ನಾಳೆ ಓಕ್ಳಿನೂ ಮಾಡಿ ಮಾಡ್ತಾರೆ. ಇದು ಎಲ್ಲ ಒಟ್ಟುಗೂಡಿ ಮಾಡೋದ್ರಿಂದ ವಿಜೃಂಭಣೆಯಿಂದ ಎಲ್ಲರೂ ಸಂಭ್ರಮಿಸ್ತೀವಿ.
ಶ್ರೀರಾಮ ದೇವರ ಫೋಟೋ ಚಿನ್ನದ ರೇಖೆಯಿಂದ ಬರೆದಿರುವುದು. ಅದೇನೆಂದರೆ, ಶ್ರೀರಾಮ ಕಾಡಿಗೆ ಹೋಗೋದ್ರಿಂದ ಮತ್ತೆ ಸೀತೆಯನ್ನು ವಾಪಸ್ ಕರ್ಕೊಂಡು ಬಂದು ಪಟ್ಟಾಭಿಷೇಕ ಆಗೋವರೆಗೂ ಈ ನಮ್ಮ ಶ್ರೀರಾಮ ದೇವರ ಫೋಟೋದಲ್ಲಿ ಇದೆ. ಇದೇ ನಮ್ಮ ಶ್ರೀರಾಮ ದೇವರ ಒಂದು ವಿಶೇಷ ವೈಶಿಷ್ಟ್ಯ. ಆದ್ದರಿಂದ ಇದನ್ನು ಈ ಈ ರೀತಿ ಫೋಟೋ ಇಡೀ ಮೈಸೂರು ನಗರದಲ್ಲಿ ಎಲ್ಲೂ ಇಲ್ಲ.
ನಮ್ಮ ಗರಡಿಯ ಯಜಮಾನರುಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಏನು ನಮ್ಮ ಪೂರ್ವಿಕರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಿದ್ರು. ಏನು ರಾಮ ಓ ರಾಮ್ ರಾಮನವಮಿ ಆದ ನಂತರ ಒಂಬತ್ತು ದಿನ ಈ ಒಂದು ಕಾರ್ಯಕ್ರಮದಲ್ಲಿ ಓಕ್ಲಿ ಹಾಗೂ ರಾಮನ ಪಟ್ಟಾಭಿಷೇಕ ಕಾರ್ಯಕ್ರಮಗಳನ್ನ ಹಾಗೆ ಅಪ್ಪು ನಮ್ಮ ಹಿರಿಕರು ಏನು ನಮಗೆ ಹೇಳ್ಕೊಟ್ಟಿದ್ರು, ಅದೇ ಥರ ನಮ್ಮ ಯುವಕರುಗಳು ಅದೇ ರೀತಿ ನಡ್ಸ್ಕೊ ಬರ್ತಾ ಇದ್ದೀವಿ. ಮುಂದೆನೂ ಕೂಡ ಮುಂದಿನ ಯುವಕರುಗಳು ಇದೇ ರೀತಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗ್ಬೇಕು. ಹಾಗೆಯೇ ಇವತ್ತಿನ ಕಾಲದಲ್ಲಿ ಯುವಕರುಗಳು ಬೇರೆ ಬೇರೆ ಥರ ಚಟುವಟಿಕೆಗಳಲ್ಲಿ ಭಾಗಿಯಾಗಿ ನಮ್ಮ ಸಂಸ್ಕೃತಿಗಳನ್ನ ಅವರು ಅದನ್ನು ನೆನೆಸ್ಕೊತಾ ಇಲ್ಲ. ಹಾಗಾಗಿ ನಮ್ಮ ಹಿರೀಕರು ಏನು ಅವರು ವಯಸ್ಸಾಗಿದ್ರು ಕೂಡ ಬಂದು ಈ ಬ ಈ ಕಾರ್ಯಕ್ರಮಗಳನ್ನ ಭಾಗಿಯಾಗಿ ನಮಗೆಲ್ಲ ಸ್ಫೂರ್ತಿ ಕೊಟ್ಟು ನಮಗೆಲ್ಲ ಈ ಸಂಸ್ಕೃತಿನ ಬೆಳೆಸ್ಕೋಗ್ರಪ್ಪ ಅನ್ನೋ ಒಂದು ಆಶೀರ್ವಾದ ಮಾಡಿ, ಅದೇ ರೀತಿ ನಮ್ಮ ಯುವಕರು ಮುಂದಿನ ಯುವಕರುಗಳು ಇದೇ ರೀತಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ನಮ್ಮ ಭಾವನೆ. ಹಾಗಾಗಿ ಶ್ರೀರಾಮ ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಶ್ರೀರಾಮ್.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಚಾಮರಾಜ ಕ್ಷೇತ್ರದ ಶಾಸಕರಾದ ಕೆ ಹರೀಶ್ ಗೌಡ್ರು ಮತ್ತು ಕೃಷ್ಣರಾಜ ಕ್ಷೇತ್ರದ ಶ್ರೀ ವತ್ಸವರವರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಶುಭ ಕೋರಿ ಕೋರಿರುತ್ತಾರೆ. ಮತ್ತು ಈ ನಮ್ಮ ಯಜಮಾನರುಗಳಾದ ಜಿ ಪುಟ್ಟಯ್ಯ ಮತ್ತು ಎಚ್ ಈರಪ್ಪ, ಕೋಳಿ ಸೋಮಣ್ಣ, ಕೆ ನಂಜುಂಡಸ್ವಾಮಿ ಮತ್ತು ಸಿ ಸಿದ್ದೇಗೌಡ ಮತ್ತು ಎಚ್ ಕೃಷ್ಣಯ್ಯ, ಎಸ್ ಕೃಷ್ಣ, ವಿಕ್ರಾಂತ್ ದೇವೇಗೌಡ, ಬಿಸ್ಲುಮಾರಂ ಗುಡ್ಡಪ್ಪನವರಾದ ಡಿ ನಿಂಗಪ್ಪ, ಕೆಂಚೇಗೌಡರು, ಡಿ ದೇವರಾಜು ಮತ್ತು ಪಾಪಣ್ಣ ಮರಿಗೌಡರು ಮುಂತ್ ಮುಂತಾದ ಎಲ್ಲ ಯುವಕರು ಮತ್ತು ನಮ್ಮ ಊರಿನ ಯಜಮಾನರುಗಳು, ಹಿರಿಯರು ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನ- ಶ್ರೀರಾಮದೇವರ ಪ- ಬ- ಕೃಪೆಗೆ ಪಾತ್ರರಾಗಿರುತ್ತಾರೆ ಮತ್ತು ಪ ಈ ಓಕಳಿ ಇದಕ್ಕೆ ಶುಭ ಕೋರಿ ಶುಭ ಹಾರೈಸಿರುತ್ತಾರೆ. ಧನ್ಯವಾದಗಳು. ನಮ್ಮ ಹೆಸರು ಎಲ್ ಚಂದ್ರು, ಆ, ಯಜಮಾನ್ ಲಿಂಗಪ್ಪನವರ ಮಗ ಎಲ್ ಚಂದ್ರು.
ಬರ ಹುಡುಗರು, ಕೂತ್ಕೊಳ್ರ, ಕೂತ್ಕೊಳ್ರ ಇಲ್ಲಿ ಕೆಳಗಡೆ ಬರ.
ಆಯ್ತು, ಹಿಂಗೆ ಬಾ, ಇಲ್ಲಿ ಬಾ. ನಮ್ಮ ಎಲ್ಲ ಮುಂದಿನ ಯುವಕರುಗಳು ಎಲ್ಲ ಪ್ರೋತ್ಸಾಹ ಮಾಡಿ ನಮ್ಮ ಹಳೆಯ ಸಂಸ್ಕೃತಿ ಏನಿದೆ ಅದನ್ನು ಉಳಿಸ್ಕೊಬರ್ಬೇಕು. ಯಾರೂ ಸಹ ಈ ಸಂಸ್ಕೃತಿ ಸ ಯಾರೂ ಮರಿಬೇಡಿ. ನಮ್ಮ ಯುವಕರುಗಳು ಬಂದು ಸಹಕಾರ ಮಾಡಿ ಈ ಎಲ್ಲ ಈ ಕಾರ್ಯಕ್ರಮಗಳಿಗೆ ಭಾಗಿಯಾಗಬೇಕು.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಚಾಮರಾಜ ಕ್ಷೇತ್ರದ ಶಾಸಕರಾದ ಕೆ ಹರೀಶ್ ಗೌಡ್ರು ಮತ್ತು ಕೃಷ್ಣರಾಜ ಕ್ಷೇತ್ರದ ಶ್ರೀ ವತ್ಸವರವರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಶುಭ ಕೋರಿ ಕೋರಿರುತ್ತಾರೆ. ಮತ್ತು ಈ ನಮ್ಮ ಯಜಮಾನರುಗಳಾದ ಜಿ ಪುಟ್ಟಯ್ಯ ಮತ್ತು ಎಚ್ ಈರಪ್ಪ, ಕೋಳಿ ಸೋಮಣ್ಣ, ಕೆ ನಂಜುಂಡಸ್ವಾಮಿ ಮತ್ತು ಸಿ ಸಿದ್ದೇಗೌಡ ಮತ್ತು ಎಚ್ ಕೃಷ್ಣಯ್ಯ, ಎಸ್ ಕೃಷ್ಣ, ವಿಕ್ರಾಂತ್ ದೇವೇಗೌಡ, ಬಿಸ್ಲುಮಾರಂ ಗುಡ್ಡಪ್ಪನವರಾದ ಡಿ ನಿಂಗಪ್ಪ, ಕೆಂಚೇಗೌಡರು, ಡಿ ದೇವರಾಜು ಮತ್ತು ಪಾಪಣ್ಣ ಮರಿಗೌಡರು ಮಂತ್ ಮುಂತಾದ ಎಲ್ಲ ಯುವಕರು ಮತ್ತು ನಮ್ಮ ಊರಿನ ಯಜಮಾನರುಗಳು, ಹಿರಿಯರು ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನ- ಶ್ರೀರಾಮದೇವರ ಪ- ಪ- ಕೃಪೆಗೆ ಪಾತ್ರರಾಗಿರುತ್ತಾರೆ ಮತ್ತು ಪ- ಈ ಓಕಳಿ ಇದಕ್ಕೆ ಶುಭ ಕೋರಿ ಶುಭ ಹಾರೈಸಿರುತ್ತಾರೆ. ಧನ್ಯವಾದಗಳು. ನಮ್ಮ ಹೆಸರು ಎಲ್ ಚಂದ್ರು, ಆ, ಯಜಮಾನ್ ಲಿಂಗಪ್ಪನವರ ಮಗ ಎಲ್ ಚಂದ್ರು.
ನಮಃ. ಓಂ ಶಾಂತಾಯ ನಮಃ.